ನಮಸ್ಕಾರ ಎಲ್ಲರಿಗೂ. ಬಹಳ ದಿನಗಳ ನಂತರ ನಾನು ವ್ಲಾಗ್ ಒಂದು ಮಾಡ್ತಾ ಇದ್ದೇನೆ. I hope I am audible, ಕೇಳ್ತಾ ಇದೆ ಅಂತ ಅನಿಸ್ತಾ ಇದೆ. ಟ್ರಾವೆಲಿಂಗ್ ಮಾಡ್ತಾ ಇದ್ದೇವೆ. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು ನಾವೀಗ ಎಲ್ಲಿಗೆ ಹೊರಡ್ತಿದ್ದೇವೆ ಅಂತ. ಥಂಬ್ನೇಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ಮಂತ್ರಾಲಯ ಫಸ್ಟ್ ಟೈಮ್ ಹೋಗ್ತಾ ಇದ್ದೇವೆ. ಆ, ಅಮ್ಮನಿಗೆ ಒಂದು ಆಸೆ ಇತ್ತು ಆ, ಮಂತ್ರಾಲಯ ಹೋಗಬೇಕು ಅಂತ. ಸೊ ಅಮ್ಮನೂ ನಮ್ಮ ಜೊತೆ ಇದ್ದಾರೆ, ಮತ್ತೆ ಇದು ನನ್ನ ಅಕ್ಕ, ಮತ್ತೆ ಮಕ್ಕಳು ಇದ್ದಾರೆ. ಯಾರು ಗಂಡಸರು ಬೇರೆ ಗಂಡಸರು ಯಾರು ಇಲ್ಲ, ನಾವೇ ಲೇಡೀಸ್ ಮಾತ್ರ ಮತ್ತೆ ಮಕ್ಕಳು ಇರೋದು. ಸೊ ಹೀಗೆ welcome to my channel. ನೋಡಿ, ಪೂರ್ತಿ ವ್ಲಾಗ್ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ದಿನಗಳ ನಂತರ ಮಾಡ್ತಾ ಇದ್ದೇನೆ. So let's continue. ಇಲ್ಲಿ ನಾವು ಬಿಸ್ಕೆಟ್ ತಿಂತಾ ಇದ್ದೇವೆ. ಹಾಗೆಯೇ ಬೋರ್ ಆಗ್ತಾ ಇತ್ತು, ತುಂಬ ಲಾಂಗ್ ಜರ್ನಿ ಅಲ್ವಾ, ಹಾಗೆ ಮಾತಾಡಿಕೊಂಡು ತಿಂತಾ ಇರುವ ಅಂತ. ಉಡುಪಿ ಏನೋ ಕಳೆದಿತ್ತು, ಅಲ್ಲೇನೋ ಜಂಬೋ ಸರ್ಕಸ್ ನಡೀತಿದೆ, ಹಾಗೆಯೇ ಅದರದ್ದು ವಿಡಿಯೋ ಕೂಡ ತೆಗೆದೆ. ರಾತ್ರಿ ಆಗಿದೆ, ಹತ್ತು ಗಂಟೆ ಕಳೆದಿದೆ ಆಯಿತಾ. ಆದರೂ ಕೂಡ ಬಸ್ ಎಲ್ಲೂ ನಿಲ್ಲಿಸಲಿಲ್ಲ ಊಟಕ್ಕೆ. ತುಂಬ ಹಸಿವಾಗ್ತಾ ಇತ್ತು. ಒಂದು ಹತ್ತು ಕಾಲಾದ ನಂತರ ಒಂದು ಪ್ಯೂರ್ ವೆಜ್ ಹೋಟೆಲಲ್ಲಿ ನಿಲ್ಲಿಸಿದರು. ತುಂಬ ಹಸಿವಾಗ್ತಾ ಇತ್ತಲ್ಲ, ಹಾಗೆ ಒಂದು ಎಲ್ಲರಿಗೂ ತಾಲಿ ಆರ್ಡರ್ ಮಾಡಿದ್ವಿ. ಫಸ್ಟು ಮೂರು ಬಂತು ತಾಲಿ, ಹೇಗೋ ವೇಟ್ ಮಾಡಿ ಆದ ನಂತರ. ಸೊ ನನಗೂ ಅಮ್ಮನಿಗೂ ಬಾಕಿ ಆಗಿತ್ತು. ತುಂಬ ಹಸಿವಾಗ್ತಾ ಇತ್ತು. ಕಾದ್ವಿ ಕಾದ್ವಿ, ಬಂದ್ ಬಂದೇ ಇಲ್ಲ. ಅಲ್ಲಿ ಸರ್ವಿಸ್ ಮಾಡೋಕ್ಕೂ ಜನ ಇಲ್ಲ, ತುಂಬ ರಶ್ ಆಗ್ತಾ ಹೋಯಿತು. ಹೇಗೂ ಅದು ಹತ್ತುವರೆ ಆಗಿತ್ತಲ್ಲ, ಜನನೇ ಇರಲಿಲ್ಲ. ಮತ್ತು ಆಚೆ ಒಂದು ಹೋಟೆಲಿಂದ ನಮಗೇನೋ ಒಂದು ರೊಟ್ಟಿ ಕೊಟ್ಟರು, ಚಪಾತಿ ಖಾಲಿಯಾಗಿತ್ತು. ಹೇಗೂ ಅಡ್ಜಸ್ಟ್ ಮಾಡಿಕೊಂಡು ನಾವೇ ಸೆಲ್ಫ್ ಸರ್ವಿಸ್ ಮಾಡಿಕೊಂಡು ತಿಂದ್ವಿ. ಆ ಕಡೆ ಇಬ್ಬರು ಲೇಡೀಸ್ ಕೂಡ ಕಾಯ್ತಾ ಇದ್ರು, ಎಲ್ಲರಿಗೂ ಹಸಿವಾಗ್ತಾ ಇತ್ತು. ಹೇಗೂ ಅರ್ಧಂಬರ್ಧ ತಿಂದು ನಾವು ಬಸ್ಸಿಗೆ ಬಂದ್ವಿ. ಸೊ ಇನ್ನೇನು ಆ, ಮಲಗುವ ಸಮಯ. ಇಲ್ಲಿ ಅತ್ತರು ಏನೋ ತುಂಟಾಟ ಮಾಡ್ತಾ ಇದ್ದಾನೆ.
Mama, mini dog.
Hmm
Mini dog.
Mini dog.
Puppy.
Where is mini dog?
It's a mini dog.
Hmm
A puppy. A small dog. And I
ನಮಗೆಲ್ರಿಗೂ ಫ್ರಂಟಲ್ಲೇ ಸೀಟ್ ಸಿಕ್ಕಿತ್ತು, ಹಾಗೆ ಜಸ್ಟ್ ಒಂದು ವಿಡಿಯೋ ಮಾಡಿದೆ. ಬೆಳಿಗ್ಗೆ ಆಗಿದೆ. ಇದು ಮಾರ್ನಿಂಗ್ ವ್ಯೂ ಬಸ್ಸಿಂದ. ಜಸ್ಟ್ ಹಾಗೇನೆ ಒಂದು ವಿಡಿಯೋ ಮಾಡುವ ಅಂತ ಒಂದು ಫ್ರೆಶ್ ಮೂಡಲ್ಲಿ ಇರ್ತೇವಲ್ಲ. ಸೊ ಇದು ರಾಯಚೂರು. ರಾಯಚೂರು ಆದ ನಂತರ ಆಂಧ್ರ ಸಿಗುತ್ತೆ. ಇದು ಬಾರ್ಡರಲ್ಲಿದ್ದೇವೆ. ಅಥರ್ವಿಗೂ ಕೂಡ ಒಳ್ಳೆ ನಿದ್ರೆ ಬಂದಿತ್ತು. ಜಸ್ಟ್ ವಿಂಡೋಯಿಂದ ವಿಂಡೋ ಓಪನ್ ಮಾಡಿದಾಗ ಒಳ್ಳೆ ಸೂರ್ಯನ ಬೆಳಕು ಕಾಣ್ತಾ ಇತ್ತು. ಹಾಗೆ ಜಸ್ಟ್ ಒಂದು ವಿಡಿಯೋ ಮಾಡಿದೆ. ನನಗಂತೂ ಅರ್ಧಂಬರ್ಧ ನಿದ್ರೆ. ಟ್ರಾವೆಲ್ ಮಾಡುವಾಗ ಅಷ್ಟಕ್ಕಷ್ಟೇ ಅಲ್ವಾ ನಿದ್ರೆ ಬರೋದು. ನನಗೂ ಅಷ್ಟೇ ನಿದ್ದೆ ಬಂದಿತ್ತು. ಒಂದು ಬೆಳಗ್ಗೆ ಆಗುವಾಗ ಒಂದು ಚೂರು ನಿದ್ದೆ ಬರ್ತದೆ, ಮತ್ತು ರಾತ್ರಿ ಇಡೀ ನಿದ್ದೆ ಬರಲಿಲ್ಲ. ಇದು ರಾಯಚೂರು. ಆಂಧ್ರಕ್ಕೆ ಹೋಗಿದ್ದೇನೆ, ಪುಟ್ಟಪರ್ತಿಗೆ ಹೋಗಿರುವಾಗ ಅದು ಆಂಧ್ರದಲ್ಲೇ ಇರೋದಲ್ವ ಪುಟ್ಟಪರ್ತಿ, ಸತ್ಯಸಾಯಿ ಬಾಬಂದು. ಸೊ ಇದು ರಾಯಚೂರು. ರಾಯಚೂರಿಂದ ಯಾರೆಲ್ಲ ಇದ್ದೀರಾ ಜಸ್ಟ್ ಕಮೆಂಟ್ ಮಾಡಿ. ಇದೇನೋ ಅಲ್ಲಿ ಮೇಳ ಥರ ಏನೋ ನಡೀತಾ ಇತ್ತು, ತುಂಬ ಜೋರಾಗಿ ನಡೀತಾ ಇದೆ ಅಂತ ಕಾಣ್ತದೆ. ಇದು ಬೆಳಗ್ಗೆ ಸ್ಟಾರ್ಟ್ ಆಗಲಿಲ್ಲ ಇನ್ನೂ ಕೂಡ. ಹಾಗೆ ತಾಜ್ ಮಹಲ್ ಇದೇನೋ ಮಾಡೆಲ್ ಮಾಡಿದ್ದಾರೆ, ತುಂಬ ಸುಂದರವಾಗಿ ಕಾಣ್ತಾ ಇತ್ತು. ಹಾಗೆಯೇ ರೆಡ್ ಫೋರ್ಟ್ ರೀತಿಯಲ್ಲಿ ಒಂದು ಎಂಟ್ರೆನ್ಸ್ ಕೊಟ್ಟಿದ್ದಾರೆ, ಅದು ಕೂಡ ಬಹಳ ಬ್ಯೂಟಿಫುಲ್ ಆಗಿ ಕಾಣ್ತಾ ಇತ್ತು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿದೆ. ರಾಯಚೂರಲ್ಲಿ ಇದ್ದವರಿಗೆ ಗೊತ್ತಿರ್ಬೋದು, ಅಲ್ಲಿಗೆ ಹೋಗಿರುವವರು ಹೇಗಿದೆ ಅಂತ. ನಮಗಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ಹಾಗೆ ತುಂಬ ಸುಂದರವಾಗಿ ಕಾಣ್ತಾ ಇತ್ತು, ಅದಕ್ಕೊಂದು ವಿಡಿಯೋ ಮಾಡಿದೆ ನಿಮಗೆಲ್ರಿಗೂ ತೋರಿಸುವ ಅಂತ. ಇದು ನೋಡಿ ತುಂಗಾ ರಿವರ್, ತುಂಬ ಬ್ಯೂಟಿಫುಲ್ ಸೀನ್, ತುಂಬ ಸುಂದರವಾಗಿ ಕಾಣ್ತಾ ಇತ್ತು. ಅದಕ್ಕೋಸ್ಕರ ಒಂದು ವಿಡಿಯೋ ತೆಗೆದೆ. ಎಲ್ಲೋ ಫಾರಿನ್ ಕಂಟ್ರಿಯಲ್ಲಿ ಏನೋ ಒಂದು ರಿವರನ್ನು ನೋಡ್ತಾ ಇದ್ದೇವೆ ಅಂತ ನನಗೆ ಹಾಗೆ ಅನಿಸ್ತಿತ್ತು. ಸೊ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದೆ. ತುಂಬಾ ಸುಂದರವಾಗಿದೆ. ಮಂತ್ರಾಲಯ ತಲುಪಿದ್ವಿ, ನೈನ್ ತರ್ಟಿ ಆಗಿತ್ತು ಬೆಳಗ್ಗೆ. ಸೊ ಅಲ್ಲೇ ರ ನಾವು ಹತ್ತಿರದಲ್ಲಿ ರೂಮ್ ಬುಕ್ ಮಾಡಿದ್ವಿ, ಅಲ್ಲಿಗೂ ಹೊರಡ್ತಾ ಇದ್ದೇವೆ.
ಈಗ ನಾವು ಮಂತ್ರಾಲಯದಲ್ಲಿದ್ದೇವೆ, ಫ್ರೆಶ್ ಅಪ್ ಆಗಿದ್ದೇವೆ. ಫ್ರೆಶ್ ಅಪ್ ಆಗಿ ಈಗ ಈಗ ಟೈಮ್ ಎಷ್ಟು ಅಂತ ಗೊತ್ತಾ? ಲೆವೆನ್ ಫಿಫ್ಟೀನ್, ಹನ್ನೊಂದು ಕಾಲು. ಇನ್ನೂ ಸಹ ಬ್ರೇಕ್ಫಾಸ್ಟ್ ಆಗಲಿಲ್ಲ. ಬ್ರೇಕ್ಫಾಸ್ಟ್ ಆಗೋಕ್ಕೆ ನಾವು ಇಲ್ಲಿ ಒಂದು ಉಡುಪಿ ರೆಸ್ಟೋರೆಂಟ್ ಇದೆ, ಅದಕ್ಕೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ಮತ್ತು ರಾಯರ ದರ್ಶನ ಇನ್ನೂ ಮಾಡಬೇಕಷ್ಟೆ. ಸೊ ಇಷ್ಟು ಇವತ್ತಿನ ವ್ಲಾಗ್. ನೋಡಿ ಮಕ್ಕಳಿಗೆಲ್ಲ, ಮಕ್ಕಳು ಖುಷಿಯಲ್ಲಿದ್ದಾರಲ್ಲ. ಇವನದ್ದು ಬರ್ತ್ಡೇ ಇವತ್ತು, ಧ್ರುವದು ಬರ್ತ್ಡೇ. ಎಲ್ಲರೂ ವಿಶ್ ಮಾಡಿ ಧ್ರುವ್ಗೆ. ಇವತ್ತು ಮೇ ಫಸ್ಟ್, ಧ್ರುವದು ಬರ್ತ್ಡೇ. ನನ್ನ ಅಕ್ಕನ ಮಗ ಇವನು.
ಸಬ್ಸ್ಕ್ರೈಬ್ ಮಾಡಿ, ವಿಶ್ ಮಾಡಿ.
<laughs> Okay, see you in the next vlog. ಮಂತ್ರಾಲಯದ್ದು vlog ಇನ್ನೊಂದು ವ್ಲಾಗಲ್ಲಿ ಮಾಡ್ತಾನೆ. ಸೊ ಅಲ್ಲಿ ತನಕ ಎಲ್ಲರೂ ನೋಡ್ತಾ ಇರಿ, ಖುಷಿ ಖುಷಿಯಿಂದಿರಿ. ಬಾಯ್ ಬಾಯ್.